ಇಲ್ಲಿ ನೋಡಿ, ನಾನು ಜೋಳವನ್ನು ತಗೊಂಡಿದ್ದೀನಿ. ಇದು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಜೋಳ. ಇದು ನಮ್ಮ ಹೊಲದಲ್ಲಿನೇ ಬೆಳೆದಿರುವಂಥ ಜೋಳ ರೀ. ಜೋಳದಿಂದ ನಾವು ರೊಟ್ಟಿ ಅಂತೂ ಮಾಡ್ಕೊಂಡಿರ್ತೀವಿ, ರೊಟ್ಟಿ ತಿಂದವರು ಗಟ್ಟಿ ಆಗ್ತಾರಂತಾರೆ. ಇದನ್ನು ನಾವೇನು ಮಾಡ್ತೀವಿ, ಸ್ವಚ್ಛ ಮಾಡಿ ಇಟ್ಕೊಂಡೇ ಒಮ್ಮೆ ಹತ್ತತ್ತು ಕಿಲೋ ಆಗಷ್ಟು ಬೀಸ್ಕೊಂಡು ಬರ್ತೀವಿ ರೀ. ನಾವು ಗಿರಣಿಯಲ್ಲಿ ಬೀಸ್ಬಿಟ್ಟು ನಾವು ಏನು ಮಾಡ್ತೀವಿ, ದಿನಾಲೂ ರೊಟ್ಟಿಯನ್ನು ಮಾಡ್ತೀವಿ. ಜೋಳದ ಹಿಟ್ಟಿನಿಂದ ರೊಟ್ಟಿ ಅಂತೂ ಮಾಡ್ತೀವಿ, ಮತ್ತು ಏನೇನು ಮಾಡ್ಬೋದು ಅಂತ ಹೇಳಿ ನಾನು ಒಂದು ಹೊಸ ಥರದ Breakfast ರೆಸಿಪಿಯನ್ನು ಮಾಡಿನೂ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ನಾವು ಜೋಳವನ್ನು ಒಮ್ಮೆಲೆ ಹತ್ತತ್ತು ಕಿಲೋ ಒಯ್ದು ಗಿರಣಿಯಲ್ಲಿ ಹಾಕೊಂಬಂದಿರ್ತೀವಿ. ನಾವು ಪ್ಯೂವರ್ ಜೋಳದ ಹಿಟ್ಟನ್ನೇ ಬಳಸ್ತೀವಿ, ಮತ್ತು ಇದರಲ್ಲಿ ಅಕ್ಕಿಯದು ಹಾಕಿ ಏನನ್ನು ಬಳಸೋದಿಲ್ಲ ರೀ. ಈಗ ಇದನ್ನೇ ಹಿಟ್ಟನ್ನು ತಗೋತೀನಿ ನೋಡ್ರಿ ನಾನು. ಈಗ ಮಿಕ್ಸಿ ಜಾರಿಗೆ ನಾನಿಲ್ಲಿ ಈಗ ಇದನ್ನು ಚಾಣಿಸ್ಬಿಟ್ಟನೇ ತೊಗೊಂಡಿದ್ದೀನಿ ನಾನು. ನೋಡಿ, ಚಾಣಿಸೋದಂದ್ರೆ ಅಂದರೆ ಜರಡಿ ಹಾಕಿಬಿಟ್ಟೇ ತೊಗೊಂಡಿದ್ದೀನಿ. ಈಗ ಒಂದು ಬಟ್ಲಾಗಷ್ಟು ಜೋಳದ ಹಿಟ್ಟನ್ನು ತಗೋತಾ ಇದ್ದೇನೆ ನೋಡಿ. ಬರೀ ಜೋಳದ ಹಿಟ್ಟಿನಿಂದ ರೊಟ್ಟಿ ಅಷ್ಟೇ ಮಾಡ್ಕೊಳ್ಳಲ್ಲ, ಬೇರೆ ಬೇರೆ ಹೆಲ್ದಿಯಾಗಿರುವಂಥ ಬ್ರೇಕ್ಫಾಸ್ಟ್ಗಳನ್ನೂ ಮಾಡ್ಕೋಬೋದು. ನೋಡಿ, ಒಂದು ಬಟ್ಲಾಗಷ್ಟು ಹಿಟ್ಟನ್ನು ತೊಗೊಂಡಿದ್ದೀನಿ. ಅದೇ ಬಟ್ಲೆನೇ ಅರ್ಧ ಬಟ್ಲಾಗಷ್ಟು ಚಿರೋಟಿ ರವೆಯನ್ನು ತೊಗೊಂಡಿದ್ದೀನಿ. ನಿಮ್ಮ ಕಡೆ ಚಿರೋಟಿ ರವೆ ಇಲ್ಲಾಂದ್ರೆ ಸಣ್ಣ ರವೆಯನ್ನೇ ನೀವು ಮಿಕ್ಸಿಗೆ ಹಾಕ್ಬಿಟ್ಟು ಹಾಕ್ರಿ, ನಡೀತದ ಅದನ್ನು. ನೋಡಿ, ದೊಡ್ಡ ಸ್ಪೂನ್ದಿಂದನೇ ಒಂದು ಸ್ಪೂನ್ ಆಗಷ್ಟು ಕಡಲೆ ಹಿಟ್ಟನ್ನು ಹಾಕ್ತಾಯಿದ್ದೀನಿ ರೀ. ನೋಡಿ, ಒಂದು ಸ್ವಲ್ಪ ಸಕ್ಕರೆ, ಒಂದು ಸ್ಪೂನ್ ಆಗಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು. ನೀವು ಇಲ್ಲಿ ಒಂದು ಸ್ಪೂನ್ ಆಗಷ್ಟು ಅಕ್ಕಿ ಹಿಟ್ಟನ್ನಾದ್ರೂ ಹಾಕೋಬೋದು, ನಡೀತದೆ. ಈಗ ಇದನ್ನು ಫಸ್ಟ್ ಫಸ್ಟ ಹಾಗೇನೆ ಗ್ರೈಂಡ್ ಮಾಡ್ಕೋತೀನಿ ರೀ, ಹಿಟ್ಟೆಲ್ಲನೂ ಮಿಕ್ಸ್ ಆಗಲಿ ರೀ. ನೋಡಿ, ಇದಕ್ಕೆ ನಾನಿಲ್ಲಿ ಅದೇ ಬಟ್ಲೆ ಒಂದು ಬಟ್ಲಾಗಷ್ಟು ಮೊಸರನ್ನು ಹಾಕ್ತಾಯಿದ್ದೀನಿ. ನೋಡಿ, ಫಸ್ಟ್ ಒಂದು ಬಟ್ಲಾಗಷ್ಟು ಹಾಕ್ತೀನಿ. ಹಾಕಿ ಇದನ್ನು ಮಿಕ್ಸ್ ಮಾಡ್ಕೋತೀನಿ ರೀ. ತುಂಬ ಗಟ್ಟಿಯಾಗಿ ಇದನ್ನೇನು ಮಾಡಬಾರ್ದು ರೀ, ಗ್ರೈಂಡ್ ಮಾಡಬಾರ್ದು, ಸ್ವಲ್ಪ ತೆಳುವಾಗಿಯೇ ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ನಾ ಇವತ್ತು ಜೋಳದ ಹಿಟ್ಟಿನ ಮಸಾಲೆ ಪಡ್ಡನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ನೋಡಿ, ಇನ್ನೊಂದು ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಗ್ರೈಂಡ್ ಮಾಡ್ಕೊಂಡೀನಿ ರೀ ನಾನೀಗ. ನೋಡಿ, ಹಿಟ್ಟು ಇದೇ ರೀತಿಯೇ ಇರ್ಬೇಕು ನೋಡಿರಿ, ತೆಳ್ಳಗು ಹಾಗೆ, ತುಂಬ ಗಟ್ಟಿಯಾಗಿರ್ಬಾರ್ದು ರೀ. ಈಗ ಇದನ್ನು ಈ ಪಾತ್ರೆಗೆ ಹಾಕೊಳ್ಳೋಣ ರೀ. ನೋಡಿ, ಒಂದು ಯಾವ ಬಟ್ಲೆ ಜೋಳದ ಹಿಟ್ಟು ತೊಗೊಂಡಿನಲ್ರಿ, ಮೆಜರ್ಮೆಂಟಿಗೆ ನಾನು ಎಲ್ಲನೂ ಅದೇ ಬಟ್ಲೆನೇ ತೊಗೊಂಡಿನಿ. ಈಗ ಅದಕ್ಕೆ ಒಂದು ಮಸಾಲೆ ಪಡ್ಡು ಅಂತ ಹೇಳಿನಲ್ರಿ, ಒಂದು ಒಗ್ಗರಣೆಯನ್ನು ಹಾಕೊಂಡು ಒಗ್ಗರಣೆಗೆ ಒಂದು ಸ್ಪೂನ್ ಆಗಷ್ಟು ಎಣ್ಣೆಯನ್ನು ಹಾಕಿದ್ದೀನಿ. ನೋಡಿ, ಉದ್ದಿನಬೇಳೆ ಕಡಲೆಬೇಳೆ ಎರಡು ಮಿಕ್ಸ್ ಅದಾವೆ, ಅದನ್ನೇ ಒಂದು ಅರ್ಧ ಸ್ಪೂನ್ ಆಗಷ್ಟು ಹಾಕಿದ್ದೀನಿ ರೀ ನಾನು. ಒಂದು ಅರ್ಧ ಸ್ಪೂನ್ ಆಗಷ್ಟು ಜೀರಿಗೆ. ಹಳೆ ಆ ಉದ್ದಿನಬೇಳೆ ಕಡಲೆಬೇಳೆ ಜೀರಿಗೆ ಎಲ್ಲ ಫ್ರೈ ಆಗಲಿ ರೀ, ಲೈಟ್ ಕೆಂಪಗಾಗಲಿ ರೀ. ನೋಡಿ, ಇಲ್ಲಿ ನಾನು ಒಂದು ಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಖಾರ ಜಾಸ್ತಿ ಅದ್ರ ಇದು, ಅದಕ್ಕೆ ಹಾಕೀನಿ. ಇಲ್ಲ ಮಕ್ಕಳು ತಿಂತಾರಂದ್ರೆ ನೀವೇನು ಮಾಡಿರಿ, ಆ ಮೆಣಸಿನ್ಕಾಯಿನ ಸ್ಕಿ ಸಾರಿ ಸ್ಕಿಪ್ ಮಾಡಿರಿ. ಸ್ವಲ್ಪ ಫ್ರೆಶ್ ಆಗಿರುವ ಕರಿಬೇವು ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ ರೀ. ನೋಡಿ, ಗ್ಯಾಸನ್ನು ಆಫ್ ಮಾಡಿಬಿಟ್ಟು ನಾನು ಒಂದು ಸ್ವಲ್ಪನೇ ಒನ್ ಫೋರ್ ಟೀ ಸ್ಪೂನ್ ಆಗಷ್ಟೇ ಇಲ್ಲ ಅರಿಶಿಣನೂ ಹಾಕಿದ್ದೀನಿ ರೀ. ಅರಿಶಿಣನು ಬಿಸಿ ಎಣ್ಣೆಲಿ ಬೇಯ್ದ ಕಲರ್ನು ಚೆನ್ನಾಗಿ ಬರ್ತದೆ ಅಂಥೇಳಿ, ಬಟ್ ಅದು ಕ್ಲಿಪ್ಪು ಮಿಸ್ ಆಗ್ಯದ ರೀ. ನೋಡಿ, ಈಗ ಒಗ್ಗರಣೆನ ಹಿಟ್ಟಿಗೆ ಹಾಕೊಳ್ಳೋಣ.
ಇಲ್ಲ ಪ್ಲೇನ್ ಪಡ್ಡನ್ನು ಮಾಡಿಕೊಂಡು ಚಟ್ನಿನೂ ಮಾಡ ಆ ಚಟ್ನಿ ಜೊತೆನೂ ಸರ್ವ್ ಮಾಡ್ಬೋದು. ಈ ರೀತಿ ಮಸಾಲೆ ಪಡ್ಡನ್ನು ಮಾಡಿಕೊಂಡ್ರೆ ತುಂಬಾ ಟೇಸ್ಟಿಯಾಗಿ ಬರ್ತಾವೆ ರೀ. ನೋಡಿ, ಅದಕ್ಕೆ ನಾನು ಒಂದು ಸ್ವಲ್ಪ ಒಂದು ಕ್ಯಾರೆಟನ್ನು ತುರಿದ್ಬಿಟ್ಟು ಹಾಕ್ತಾಯಿದ್ದೀನಿ, ಒಂದು ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನೋಡಿ, ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ. ಇಲ್ಲಾಂದ್ರೆ ನೀವು ಇಲ್ಲಿ ಸ ಮಕ್ಕಳಿಗೆ ಸ್ವೀಟ್ ಕಾರ್ನ್ ಇಷ್ಟ ಅಂದ್ರೆ ನೀವು ಅದನ್ನು ತುರಿದ್ಬಿಟ್ಟು ಹಾಕ್ಬೋದು ರೀ, ನಡೀತದೆ. ನೋಡಿ, ಈಗೆಲ್ಲನೂ ಮಿಕ್ಸ್ ಆಗ್ಯದ ರೀ. ಈಗ ಮುಚ್ಚಿ ಒಂದು ಹತ್ತು ನಿಮಿಷ ತೆಗೆದಿಡ್ತೀನಿ ರೀ. ಅದು ರವೆನೂ ಚೆನ್ನಾಗಿ ನೆನೀತದ ಎಲ್ಲನೂ. ಇದಕ್ಕೊಂದೀಗ ಚಟ್ನಿಯನ್ನು ಮಾಡ್ಕೊಂಡ್ರಿ. ಒಂದು ಅರ್ಧ ಬಟ್ಲಾಗಷ್ಟೇ ಹಸಿ ಕೊಬ್ಬರಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ತುಂಬ ಖಾರ ಬರೆಯೋ ಮೆಣಸಿನ್ಕಾಯಿ, ಅದಕ್ಕೆ ಒಂದೇ ಮೆಣಸಿನ್ಕಾಯಿನ ಹಾಕಿದ್ದೀನಿ. ಸ್ವಲ್ಪ ಹಸಿ ಶುಂಠಿ, ಖಾರ ಚಟ್ನಿ ಇಷ್ಟ ಅಂದ್ರೆ ನೀವು ಎರಡು ಮೆಣಸಿನ್ಕಾಯಿ ಹಾಕೋರಿ. ಸ್ವಲ್ಪ ಬೆಳ್ಳುಳ್ಳಿ ಒಂದು ನಾಲ್ಕು ಎಸಳನ್ನು, ದೊಡ್ಡ ಸ್ಪೂನಿಂದಾನೇ ಒಂದು ಸ್ಪೂನ್ ಆಗಷ್ಟು ಪುಟಾಣಿ ಅಥವಾ ಹುರುಗಡ್ಲೆ, ಒಂದು ಸ್ಪೂನ್ ಆಗಷ್ಟೇ ಹುರಿದಿರುವ ಶೇಂಗಾನ ಹಾಕ್ಕೊಂಡಿದ್ದೀನಿ. ನಾನು ಸಿಪ್ಪೆ ದರಸ್ಲೆ ಹಾಕ್ಕೊಂಡಿದ್ದೀನಿ, ನೀವು ಸಿಪ್ಪೆ ತೆಗೆದುಬಿಟ್ಟಾದರೂ ಹಾಕಿರಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಗ್ರೈಂಡ್ ಮಾಡಿ ಆಮೇಲೆ ನೀರನ್ನು ಹಾಕಿಬಿಟ್ಟು ಗ್ರೈಂಡ್ ಮಾಡ್ಕೋತೀನಿ. ಚಟ್ನಿ ಎಷ್ಟು ತೆಳು ಬೇಕೋ ಗಟ್ಟಿ ಬೇಕೋ ನೀವು ನೋಡಿಕೊಂಡು ಮಾಡ್ಕೊರಿ. ನೋಡಿ, ಈ ರೀತಿ ಗ್ರೈಂಡ್ ಮಾಡಿದ್ಮೇಲೆ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ಟು ತರಿ ತರಿಯಾಗಿಯೇ ಗ್ರೈಂಡ್ ಮಾಡ್ತೀನಿ ರೀ. ಅವಾಗ ಚಟ್ನಿ ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ. ನೋಡಿ, ಈ ರೀತಿ ನೀವು ಇದೇ ರೀತಿಯೂ ಸರ್ವ್ ಮಾಡ್ಬೋದು, ಅಥವಾ ಇದಕ್ಕೊಂದು ಸ್ವಲ್ಪ ಒಗ್ಗರಣೆ ಹಾಕಿದ್ರೆ ಇನ್ನೂ ಟೇಸ್ಟಿ ಆಗ್ತದೆ. ನೋಡಿ, ಅದೇ ಒಗ್ಗರಣೆ ಕಡಾಯಲ್ಲೇ ಹಾಕಿದ್ದೀನಿ ಅಂತ ಹೇಳಿ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು ಒಗ್ಗರಣೆನ ಹಾಕಿದ್ದೀನಿ. ಈಗ ಚಟ್ನಿ ರೆಡಿ ಆಗ್ಯದ ರೀ. ಈಗ ಇದನ್ನು ಸೈಡಿಗೆ ಇಡೋಣ್ರಿ, ಅದನ್ನು ನೆಂದಿರ್ತದೆ. ನೋಡಿ, ಇದ್ರೊಳಗಿನ ರವೆನೂ ನೆಂದಿರ್ತದೆ. ನೋಡಿ, ಇಲ್ಲಿ ನೀವು ಸೋಡಾ ಹಾಕದೇನು ಮಾಡ್ಬೋದು, ಸ್ವಲ್ಪ ಗಟ್ಟಿ ಬರ್ತಾವ್ರಿ ಅವು. ಅದಕ್ಕೆ ನಾನು ಒಂದು ಸ್ವಲ್ಪನೇ ಸ್ವಲ್ಪ ಸೋಡಾನ ಹಾಕಿದ್ದೀನಿ. ಇಲ್ಲ ನಿಮಗೆ ಏನೋ ನಡೀತಿತ್ತಂದ್ರೆ ನೀವು ಒಂದು ಸ್ವಲ್ಪ ಏನೋ ಅನ್ನೋದನ್ನು ಹಾಕೋರಿ, ಒಂದು ಅರ್ಧ ಸ್ಪೂನಾಗಷ್ಟು. ನೋಡಿ, ಈ ರೀತಿ ತೆಳುವಾಗಿಯೇ ಇರಬೇಕು. ಪಡ್ಡಿನ ಮಣಿಯನ್ನು ಕೈ ನೋಡಿರಿ, ನಾನೇನು ಇಲ್ಲಿ ನಾನ್ ಸ್ಟಿಕ್ ಪಡ್ಡಿನ ಮಣಿಯನ್ನೇನು ಬಳಸ್ತಾ ಇದ್ದೀನಿ, ಈ ಕಬ್ಬಣದನೇ ಅಥವಾ ಇದಕ್ಕೆ ಇದು ಬೀಡಿನ ಪಡ್ಡಿನ ಮಣಿ ಅದ ರೀ, ಅದರೊಳಗನೆ ಈ ಜೋಳದ ಹಿಟ್ಟಿಂದ ಮಾಡಿರೋ ಪಡ್ಡನ್ನು ಹಾಕ್ತಾರೆ. ಕೆಲವೊಂದು ಏನಂತಾರೆ, ನಾನ್ ಸ್ಟಿಕ್ನಾಗಂತೂ ಎಲ್ಲನೂ ಮಾಡ್ಬೋದು, ಹೇಳ್ತಾವೆ Paddu ಅಂತ ಹೇಳ್ತಾರಲ್ಲ. ನೋಡಿ, ಇದರಲ್ಲೇನು ತುಂಬಾ ಚೆನ್ನಾಗಿ ಮಾಡ್ಬೋದು. ನೀವು ಅಕ್ಕಿ ಬೇಳೆ ನೆನೆಸೋದು, ರುಬ್ಬೋದು, ಅದು ತುಂಬಾ ಕೆಲಸ ಹಿಡಿತದೆ. ಇಲ್ಲ ನೀವು ಗಡಿಬಿಡಿಯಲ್ಲಿ ಕಡಿಮೆ ಸಮಯದಲ್ಲಿ ಬೆಳಗ್ಗೆನೂ ಇದನ್ನೇನು ಮಾಡ್ಬೋದು, ದಿಢೀರಾಗಿನೂ ಮಾಡ್ಕೋಬೋದು. ನೋಡಿ, ಒಂದು ಸೈಡ್ ಬೇಯ್ದ ಮೇಲೆ ಇನ್ನೊಂದು ಸೈಡ್ ತಿರುಗಿಬಿಟ್ಟು ಬೇಯಿಸು. ನೋಡಿರಿ ಫಡ್ ನೋಡಿ ಪಡ್ಡಿನ ಕಲರ್ನು ನೋಡ್ರಿ ಎಷ್ಟು ಚೆನ್ನಾಗಿ ಬಂದೈತಿ. ಹೊರಗಡೆಯಿಂದ ಕ್ರಿಸ್ಪಿ, ಒಳಗಡೆಯಿಂದ ಸಾಫ್ಟು. ನೋಡಿರಿ, ಅಕ್ಕಿ ಬೇಳೆ ನೆನೆ ಹಾಕಿ ರುಬ್ಬಿ ಮಾಡಿರೋ ಪಡ್ಡಿನ್ಕಿಂತನೂ ತುಂಬಾ ಚೆನ್ನಾಗಿ ಬಂದವ್ರಿ ಇವು Paddu. ನೋಡಿರಿ, ಟೇಸ್ಟಿನೂ ಅದ, ಹೆಲ್ದಿನೂ ಅದ. ಮಕ್ಕಳಿಗೆ ಈ ರೀತಿ ಮಾಡಿ ನೀವು ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿಕೊಡ್ಬೋದು. ಮತ್ತು ನೀವು ಇದನ್ನು ಏನು ಮಾಡಬೇಕು, ಒಂದು ಸಲ ಇದು ಪಡ್ಡಿನ ಮಣಿ ಕಾಯ್ತಂದ್ರೆ ರೀ ಇದನ್ನು ಲೋ ಫ್ಲೇಮ್ದಲ್ಲಿಟ್ಟನೆ ಇದನ್ನು ಏನು ಮಾಡಬೇಕು, ಬೇಯಿಸ್ಬಿಟ್ಟು ತೊಗೋಬೇಕು. ಇಲ್ಲ ನೀವು ತುಂಬಾ ಕಾಯ್ತಂದ್ರೂ ಇದ್ರೊಳಗಿನ Paddu ಏಳೋದಿಲ್ಲ ರೀ, ಅದು ಆವಾಗ ಅಂಟ್ಕೊಂಡ್ಬಿಡ್ತದೆ. ನೋಡಿ ಎಷ್ಟು ಚೆನ್ನಾಗಿ ಬಂದವ ನೋಡಿರಿ Paddu. ನೋಡಿ, ಒಂದು ಸ್ವಲ್ಪ ಆರ್ಲಿ ರೀ, ನಾನು ನಿಮಗೆ ಕಟ್ ಮಾಡಿಬಿಟ್ಟು ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬಂದದ ಅಂತೇಳಿ. ನೋಡಿ, ಫಡ್ಡಿನ ಕಲರ್ ನೋಡ್ರೇ ಇದು ಜೋಳದ ಹಿಟ್ಟಿನಿಂದ ಮಾಡಿರೋ ಫಡ್ ಅಂತೇಳಿ ಅನ್ನೋದೇನೇ ಇಲ್ಲರಿ. ತುಂಬಾ ಚೆನ್ನಾಗಿ ಎಷ್ಟೋ ಸಲ ಅವಲಕ್ಕಿ, ಉಪ್ಪಿಟ್ಟು, ದೋಸೆ, ಚುನ್ಮುರ್ ಸಸ್ಲ ಎಲ್ಲನೂ ಮಾಡ್ಕೊಂಡಿರ್ತೀರಿ. ಈ ರೀತಿನೂ ನೀವು ಜೋಳದ ಹಿಟ್ಟಿನ ದಿಢೀರಾಗಿ ಮಸಾಲೆ ಫಡ್ಡನ್ನು ಮಾಡ್ಕೊಂಡು ನೋಡಿರಿ, ತುಂಬಾ ಟೇಸ್ಟಿಯಾಗಿರ್ತಾವೆ. ನೋಡಿ, ನಾನು ನಿಮಗೆ ಕಟ್ ಮಾಡಿಬಿಟ್ಟು ತೋರಿಸ್ತೀನಿ. ನೋಡಿ, ಹೊರಗಡೆಯಿಂದ ಕ್ರಿಸ್ಪಿ, ಒಳಗಡೆಯಿಂದ ಸಾಫ್ಟ್ ನೋಡಿರಿ. ಇಲ್ಲ ನಮಗೆ ಸೋಡಾ ಬೇಡ ಅಂದ್ರೆ ನೀವು ಇದಕ್ಕೆ ಸೋಡಾ ಹಾಕ್ಲಿ ಅಂದ್ರೆ ಸ್ವಲ್ಪ ಗಟ್ಟಿಯಾಗಿ ಬರ್ಬೋದು ಅಷ್ಟೇ ರೀ. ನೋಡಿ, ಕಾಯಿ ಚಟ್ನಿ ಮಾಡ್ಕೊಂಡಿನಿ. ನೀವು ಈರುಳ್ಳಿ ಟೊಮೆಟೊ ಚಟ್ನಿನೂ ಮಾಡ್ಕೋಬೋದು. ಇಲ್ಲ ನಿಮಗೆ ಟೈಮ್ ಇಲ್ಲ ಅಂದ್ರೆ ನೀವು ಮಕ್ಕಳಿಗೆ ಈ ರೀತಿ ಮಾಡಿ ಸಾಸ್ ಜೊತೆನೂ ಕೊಡ್ಬೋದು. ನೋಡಿ, ಈ ಜೋಳದ ಹಿಟ್ಟಿನ ಫಡ್ಡಿನ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ. ನೋಡಿ, ಎಷ್ಟು ಸಾಫ್ಟ್ ಆಗಿರುವಂಥ ಫಡ್ಡನ್ನು ಬಂದವು. ನಾವು ಉತ್ತರ ಕರ್ನಾಟಕದ ಕಡೆ ಜೋಳದ ಹಿಟ್ಟಿನ ಬೇರೆ ಬೇರೆ ಇನ್ನೂ ರೆಸಿಪಿಗಳನ್ನ ಮಾಡ್ತೀವಿ. ನೀವು ಆ ರೀತಿ ರೆಸಿಪಿಗಳು ಬೇಕಂದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತೆ ಒಳ್ಳೆ ಒಳ್ಳೆ ಹೊಸ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.